ಹಲೋ ಸ್ಕ್ವಾಡ್, ಬೆಳಗಿನ ಶುಭೋದಯಗಳು. Welcome back to another video. ಇವಾಗ ಎಲ್ಲಿ ಹೋಗ್ತಾ ಇದೀವಿ ಅಂತ ನೋಡಿದ್ರೆ, ನಾವು ಬಂದ್ಬಿಟ್ಟು ರಾಮೇಶ್ವರಮಿಂದ ಧನುಷ್ಕೋಡಿ ಕಡೆ ಹೊರಡ್ತಾ ಇದೀವಿ. ಬನ್ನಿ ಹೋಗೋಣ. ಚೆಕ್ಔಟ್ ಮಾಡ್ಬಿಟ್ಟು ಇಲ್ಲಿಂದ ಹೊರಡ್ತಾ ಇರೋದು. ಇವಾಗ ಟೈಮ್ ಬಂದ್ಬಿಟ್ಟು ಆಲ್ರೆಡಿ 11 ಗಂಟೆ ಆಗಿದೆ, 11:30 ಆಗಕ್ಕೆ ಬಂದಿದೆ. ಲೇಟಾಗಿ ಎದ್ದಿದ್ದೀನಿ, ಎಡಿಟ್ ಮಾಡ್ಕೊಂಡು ಒಂದು ಸ್ವಲ್ಪ ಲೇಟ್ ಆಗೋಯ್ತು, ಮಲ್ಗದೆ ಲೇಟ್ ಮಾಡಿಬಿಟ್ಟೆ. ಸೊ ಅದರಿಂದ ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀನಿ. ಆ ರೋಡಲ್ಲಿ ತುಂಬ ಜನ ಹೇಳ್ತಾ ಇದ್ರು ಲಿಫ್ಟ್ ಸಿಗಲ್ಲ ಅಂತ. ನೋಡೋಣ, ಸಿಕ್ಕಿಲ್ಲ ಅಂದರೆ ಇಲ್ಲಿ ಯಾವುದಾದ್ರೂ ಒಂದು ಆಲ್ಟರ್ನೇಟ್ ಏನಾದರೂ ಯೂಸ್ ಮಾಡೋಣ. ಇಲ್ಲಿವರೆಗೂ ಬಂದು ಅಲ್ಲಿ ಹೋಗಿಲ್ಲ ಅಂದರೆ ಚೆನ್ನಾಗಿರಲ್ಲ. ನಾನು ಇಲ್ಲಿ ಮಾತಾಡ್ಕೊಂಡಿದ್ದೀನಿ, ಬನ್ನಿ ಹೋಗೋಣ ಇವಾಗ. ಜೈ ಆಂಜನೇಯ. ಯಾಕೆ ಸಿಕ್ಕಾಪಟ್ಟೆ ಭಾರ ಇದೆ. ಇವಾಗ ಹೀಗೆ ಹೋಗಿ ಚೆಕ್ಔಟ್ ಮಾಡಿಕೊಂಡು ಆಯ್ತಾ ಇರೋದಷ್ಟೇ. ಬನ್ನಿ, ಚೆಕ್ಔಟ್ ಮಾಡ್ಕೊಂಡಿದ್ದೀವಿ, ಇಲ್ಲಿಂದ ಹೊರಡೋದಷ್ಟೇ. ಬಾಯ್ನಾ ಬಾಯ್ನಾ, ಥ್ಯಾಂಕ್ಸ್ನಾ. ನಾವು ಇಲ್ಲಿಂದ ಧನುಷ್ಕೋಡಿ ಕಡೆಗೆ ಪ್ರಯಾಣ ಮುಂದುವರ್ಸೋಣ. ಬಿಸಿಲು ಸಿಕ್ಕಾಪಟ್ಟೆ ಬೇರೆ ಐತೆ. ದೇವಸ್ಥಾನ ಅಲ್ಲಿದೆ. ಜಯ ಆಂಜನೇಯ, ಓಂ ನಮಃ ಶಿವಾಯ ಎಲ್ಲ ಬೇಡ್ಕೊಂಡು ಇಲ್ಲಿಂದ ಹೋಯ್ತಾ ಇರೋದಷ್ಟೇ. ಇವಾಗ ಧನುಷ್ಕೋಡಿ ಇಲ್ಲಿಂದ ಬಂದ್ಬಿಟ್ಟು 24 ಕಿಲೋಮೀಟ್ರ್ ಇದೆ. ನಡ್ಕೊಂಡು ಹೋದ್ರೆ 5 ಅವರ್ ಆಗುತ್ತೆ. ಬನ್ನಿ, ಹೋಗ್ತಾ ಹೋಗ್ತಾ ನಿಮಗೆ ಹಾಗೆ ಹೇಳ್ತೀನಿ. ಹೋಟೆಲಿಂದ ಚೆಕ್ಔಟ್ ಆಗಾಗಿದೆ. ಇವಾಗ ನೋಡಿದ್ರೆ ನಾವು ಬಂದ್ಬಿಟ್ಟು ಮೈನ್ ರೋಡಿಗೆ ರೀಚ್ ಆಗ್ಬಿಟ್ವಿ. ಇಲ್ಲಿಂದ ಇವಾಗ ಈ ಕಡೆ ಹೋಗ್ಬೇಕು. ಇದೊಂದೇ ರೂಟು ಧನುಷ್ಕೋಡಿಗೆ. ನೋಡೋಣ ಬನ್ನಿ, ಹೋಗ್ತಾ ಇರೋಣ ಅಷ್ಟೇ. ಇದೊಂದೇ ರೂಟು. ಎಷ್ಟು ದೂರ ಇದೆ ಅಂದರೆ ಕರೆಕ್ಟಾಗಿ 24 ಕಿಲೋಮೀಟ್ರ್ ಇದೆ ಇಲ್ಲಿಂದ. ಹೋಗ್ತಾ ಹೋಗ್ತಾ ನೀವು ಕಂಟಿನ್ಯೂ ಮಾಡೋಣ. ಯಾವ್ದಾದ್ರು ಲಿಫ್ಟ್ ಸಿಗುತ್ತಾ ಕೇಳೋಣ, ಸಿಕ್ಕಿದ್ರೆ ಕಂಟಿನ್ಯೂ ಮಾಡ್ತೀನಿ. ಧನುಷ್ಕೋಡಿಗೆ ಈ ಕಡೆನೇ ಹೋಗ್ಬೇಕು. ರೈಲ್ವೆ ಸ್ಟೇಷನು ಪಕ್ಕದಲ್ಲೇ ಎಲ್ಲೋ ಇದೆ, ನನಗೆ ಗೊತ್ತಿಲ್ಲ ಅದು. ಈ ಕಡೆ ಎಲ್ಲೋ ಹಿಂಗೆ ಹಾಕೋರೆ ರೂಟು, ಇಲ್ಲೇ ಎಲ್ಲಾದ್ರೂ ಇರ್ಬೋದು. ನೀವು ಯಾರಾದರೂ ಧನುಷ್ಕೋಡಿ ಮತ್ತು ರಾಮೇಶ್ವರಂ ಬರಬೇಕು ಅಂತಿದ್ರೆ ನೀವು ಇಲ್ಲಿಗೆ ಡೈರೆಕ್ಟಾಗಿ ಟ್ರೈನಲ್ಲೇ ಬಂದ್ಬಿಡ್ಬೋದು ಆರಾಮಾಗಿ. ಒಂದು ಕಬ್ಬಿನಾಳು ಕುಡಿಯೋಣ ಇವಾಗ, ಕುಡ್ಕೊಂಡು ಇಲ್ಲಿಂದ ಹೊರಡೋಣ. ಎವಲೋನಾ? ಒಂದು ಕುಡ್ಕೊಂಡು ಇಲ್ಲಿಂದ ಹೊರಡ್ತೀನಿ ರೀ. ಇವಾಗ ನೋಡಿದ್ರೆ ಕಬ್ನಾಳ್ ಇಸ್ಕೊಂಡಿದೀವಿ, ಕುಡಿಯೋಣ.
வேற ஆட்டோவில் போக வேண்டியதானே?
ಇಲ್ಲ, ನಾನು ನನ್ನನ್ನೇ ಲಿಫ್ಟ್ ಕೇಟಂತ ಇಡೀ ಇಂಡಿಯಾದ ಸುತ್ತಿಂಗರ.
அப்படியா?
ಆಮಾನ.
போங்க, அப்படியே இதே ஸ்ட்ரைட் ரோடு தான், அப்படியே போய்கிட்டு லெஃப்ட் கேட்டு கேட்டு விட்டு அப்படியே.
ಸರಿ ನಾನು.
நம்புடாயி அம்மன் கோயிலுக்கு போறேன்னு சொல்லிட்டு அங்கே வந்து லிஃப்ட் கேளுங்க. அதெல்லாம் ஆள் வந்து போய்கிட்டு தான் இருக்கு.
போயினே இருக்கலாம். ಇಲ್ಲಿ ಜನಗಳು ಓಡಾಡ್ತಾ ಇರ್ತಾರಂತೆ, ಸಿಗ್ಬಹುದು ಅಂತ ಹೇಳಿದ್ದಾರೆ, ನೋಡೋಣ.
சிங்கிளாக தான் வந்திருக்கு.
ನೋಡಿದ್ರೆ ಒಂದು ಕಬ್ನಲ್ಲಿ ಕುಡ್ಕೊಂಡು ತೋರ್ಸದ್ನಲ್ಲ ಹಾಗೆ ಹಿಂಗೆ ನಡ್ಕೊಂಡು ಹೋಗ್ತಾ ಇದೀನಿ. ನಿಮ್ಗೆ ಲಿಫ್ಟ್ ಸಿಕ್ಕಿದ್ರೆ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿಂದ 20 ಕಿಲೋಮೀಟರ್ ಏನೋ ಇದೆ ಅಂತೆ. 4 ಕಿಲೋಮೀಟರ್ ನಡೆದ್ನ ಅಂತ ನನಗೆ ಶಾಕ್ ಆಗ್ಬಿಟ್ಟೆ ಇವಾಗ ಒಂದು ಸೆಕೆಂಡ್ಗೆ. ಪರವಾಗಿಲ್ಲ, ಬೆಳಿಗ್ಗೆಯಿಂದ ನಡೆದಿರೋದಕ್ಕೂ ಅಷ್ಟೊಂದೇನು ಟಯರ್ಡ್ ಅನ್ನಿಸ್ತಾ ಇಲ್ಲ. ಅಂದ್ರೆ ಒಂದು ಸ್ವಲ್ಪ ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ನಮ್ಗೊಂದು ಲಿಫ್ಟ್ ಸಿಕ್ಕಿದೆ. Your name bro? Rafiq. Your I will come inside. ಇವಾಗ ಬನ್ನಿ, ಇಲ್ಲಿಂದ ಹೋಗೋಣ ಬ್ಯಾಗ್ ಇಟ್ಕೊಂಡು. ಇವಾಗ ಈ ಕಾರಲ್ಲಿ ಧನುಷ್ಕೋಡಿವರೆಗೂ ಲಿಫ್ಟ್ ಸಿಕ್ಕಿದೆ, ಇಲ್ಲಿಂದ ಹೊರಡೋಣ. ಹೋಗ್ತಾ ಹೋಗ್ತಾ ನಿಮ್ಗೆ ಕಂಟಿನ್ಯೂ ಮಾಡ್ತೀನಿ.
హైదరాబాద్.
ಇವಾಗ ನೋಡಿದ್ರೆ ಒಂದು ಟೆಂಪಲ್ ಬಂದಿದ್ದೀವಿ. ಇದು ಟೆಂಪಲ್ ಹೆಸರು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಇವಾಗ ಇದೇ ಕಾರಲ್ಲೇ ಬಂದಿದ್ದು ನಾವು. ಇವಾಗ ಟೆಂಪಲ್ ವಿಸಿಟ್ ಮಾಡಿಬಿಟ್ಟು ಇಲ್ಲಿಂದ ಹೋಗೋಣ. ತುಂಬ ಖುಷಿ ಆಗ್ತಾ ಇದೆ, ಯಾಕಂದ್ರೆ ಲಿಫ್ಟ್ ಸಿಕ್ಬಿಡ್ತು, ಡೈರೆಕ್ಟಾಗಿ ಸಿಕ್ಬಿಡ್ತು. ಈ ದೇವಸ್ಥಾನಕ್ಕೆಲ್ಲ ಬಂದು ಇವಾಗ ಆ ಕಡೆ ಹೊರಡ್ತಾ ಇರೋದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ದೇವಸ್ಥಾನ. ಬನ್ನಿ, ಹೋಗ್ತಾ ಹೋಗ್ತಾ ನಿಮ್ಗೆ ತೋರಿಸ್ತೀನಿ. ಇದೀವಿ ಅಂತ ನೋಡಿದ್ರೆ ನಾವು ಬಂದ್ಬಿಟ್ಟು ಕರೆಕ್ಟಾಗಿ ಕೋದಂಡರಾಮ ಟೆಂಪಲ್ ಅಲ್ಲಿ ಇದೀವಿ. ಹೋಗ್ಬಿಟ್ಟು ದರ್ಶನ ತಗೊಳ್ಳೋಣ. ಒಳಗೆ ಕ್ಯಾಮ್ರಾ ಯಾವುದು ಅಲೋ ಇಲ್ಲ, ನೋಡ್ಬೋದು, ಇಲ್ಲಿಂದಾನೇ ಹಾಕ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಹೋಗ್ಬಿಟ್ಟು ನಾನು ವಿಸಿಟ್ ಮಾಡ್ಕೊಂಡ್ ಬಂದೆ, ಆದ್ಮೇಲೆ ನಿಮಗೆ ಸಿಗ್ತೀನಿ. ಇಲ್ಲಿ ಬಂದ್ಬಿಟ್ಟು ಯಾವ್ಯಾವ ದೇವರಿದೆ ಅಂತ ನೋಡಿದ್ರೆ ರಾಮ, ಲಕ್ಷ್ಮಣ, ಸೀತೆ, ಲಂಕಾದೇವಿ ಮತ್ತೆ ರಾವಣ ಇಲ್ಲಿ ವಧೆ ಮಾಡಿದಂತೆ 4000 ವರ್ಷದಿಂದ, 4000ನೋ ಎಷ್ಟೋ ವರ್ಷದ ಹಿಂದೆ ಅಂತ ಹೇಳಿದ್ರು. ತುಂಬಾ ಏಡಿಯಲ್ಲಿ ನಡೆದಿರೋ ಘಟನೆ ಇದು. ತುಂಬಾ ಖುಷಿ ಆಯ್ತು. ಅಣ್ಣ, ಒಳಗಿಳಿ ನಿಮ್ಗೆ ಅರ್ಥ ಆಯ್ತಾ? ಇವ್ರು ಕನ್ನಡ ಬರುತ್ತೆ, ನನ್ಗೆ ಖುಷಿ ಆಯ್ತು ಕನ್ನಡ.
ಏನಿಲ್ಲ ಅಣ್ಣ, ಅದು ರಾಮ ಲಕ್ಷ್ಮಣ ಎಲ್ಲ ಯುದ್ಧ ಮಾಡಕ್ಕೆ ಪಹಲೆ ಒಳಗ್ ಹೋಗ್ರಲ್ಲ.
ಹಾ ಅಣ್ಣ.
ರಾವಣದ ಇದು ಮಾಡ್ಲಕ್ಕ. ಅದ್ರ ಬಾರೆ ಮೇಲೆ ಹೇಳತ್ತ ಇಲ್ಲಿ ಬಂದು.
ಓಕೆ. ವಧೆ ಮಾಡುವ ಮುಂಚೆ.
ಹಾ.
ಓಕೆ, ಮೀನ್ಸ್ ರಾಮ ಲಕ್ಷ್ಮಣ ಬಂದ್ಬಿಟ್ಟು ಇಲ್ಲಿ ಅದೇ ಏನು ನಮ್ಮ ರಾವಣನ್ನ ಸಾಯಿಸಕ್ ಹೋಗಿದ್ರು, ಅದ್ರ ಮುಂಚೆ ಕಟ್ಟಿರೋ ದೇವಸ್ಥಾನ, ತುಂಬಾ ಹಳೆ ದೇವಸ್ಥಾನ. ತುಂಬಾ ಖುಷಿ ಆಯ್ತು. ಬನ್ನಿ ಹೋಗೋಣ ಇಲ್ಲಿಂದ. ಇವಾಗ ಇದೇ ಕಾರಲ್ಲೇ ಬಂದಿದ್ದು. ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಮೂರ್ ಸೈಡು ನೀರ್ ಇದ್ದಿದೆ, ಬಟ್ ಇವಾಗಿಲ್ಲ, ಬತ್ತೋಗಿದೆ. ಇವ್ರು ಸಿಕ್ಕಾಪಟ್ಟೆ ವೈಬ್ ಮಾಡ್ತಾ ಇದಾರೆ, ತುಂಬಾ ಖುಷಿ ಆಗ್ತಾ ಇದೆ ಇವ್ರ ಜೊತೆ ಬಂದು ನನಗೆ.
మనం కామెడీ చేస్తున్నామంట, వింటున్నారా? మనం కామెడీ చేస్తున్నామంట, వాయిస్ మిమిక్రీ అంట.
ఈడ ఆపు బాయ్, ఈడ రైట్ సైడ్
మళ్ళా తినాక చేపలు తింటా అది తింటాను. మళ్ళా వాష్రూమ్ అవి అంటే ఇక్కడ బాత్రూంలో లేవు, ఇబ్బంది అవుతుంది చూడుర్రి. మీ ఇష్టం.
ఈడ ఉన్నాయి అంత నీళ్ళు ఉన్నాయి.
అప్పుడు మనం కూడా యూట్యూబ్ లెక్క.
అక్కడ సైడ్ వేరే కలర్ చూపిస్తుంది, కలర్ కనిపిస్తుంది.
Light green.
ఇక్కడ బ్లూ కనిపిస్తుంది ప్యూర్.
ఇలాంటి వాడు పోయినట్టున్నాడు తప్పదు.
స్విమ్మింగ్ చేద్దామా?
చేయొచ్చు.
చేయొచ్చా?
ఈ పక్క చేయొచ్చు, ఆ పక్క చేయకూడదు.
అవునా?
పక్కకు చేస్తే కొట్టుకోతారు.
ఇక్కడ వేస్తే డైరెక్ట్ స్విమ్మింగ్ పూల్ ఆడి ఇంకెక్కువ.
ఇక్కడ వాష్ అయ్యో స్నానం చేసుకుందాం. ఇక్కడ వాష్రూమ్స్ కూడా ఉన్నాయి. వాష్రూమ్స్ అనేవి
బంద్ ఉంది కదన్నా.
గొల్లం పెట్టేసా ఉంది, తీద్దాం, అట్లేం లేదు. వస్తారా వాటర్ లకం?
రవి భాయ్ పైలే వస్తాడు. ఆడ
లేదు, ఈత కూడా వెతనం.
అట్లా అట్లా అన్నాడు ఆడు. ఈ వద్దు నాకు భయమే, నాతో కాదు, అవి చూడంగా నాకు వణుకుతుంది, వద్దురా సందీప్ చెప్తుంది. శివ ఏమైంది శివ, సైలెంట్ ఉన్నావు?
మళ్ళీ ఎంజాయ్ చేస్తున్నా మీరు.
ఏం ఏం ఎంజాయ్ చేస్తున్నాయేమో, నిన్ను సతాయిస్తానేమో, ఈడు నన్ను తిడుతుండ, అరే శివని ఎందుకు గెలుపుతున్నావురా అని.
శివ నైట్ మొత్తం డ్రైవింగ్ ఎంజాయ్ చేసాను.
ఒకడే
సోలో ట్రిప్ అది.
నీ మ్యాప్ అట్లుంది, మళ్ళీ ఏం చేద్దాం?
నేనైతే చిలక క్లీమాట్ చెప్పిన. ఏం చెప్పారు?
నువ్వు చిలకకి చేస్తావు అందరికి చేస్తావు అని గర్ల్స్కి ఎందుకు చెప్పాయేమో నాకు అదే అర్థం కాదు.
ఆడ అవసరం ఏంది ఎగురుతుంది, ఆడనే ఎగురుతుంది.
ఏడా
ఈ ధనుష్కోటి అంటే రోడ్డు పక్కన ఇట్లా పౌండ్ లాగా ఉంటది కదా, ఆ కనెక్షన్ Right side.
స్టేట్ లో ఉంది ఆడ ముందు. అదే ఎగురుతుంది.
స్తంభం.
ಇನ್ನೇನು ಧನುಷ್ಕೋಡಿಗೆ ರೀಚ್ ಆಗ್ಬಿಟ್ವಿ ನಾವು, ಇನ್ನೊಂದು ಸ್ವಲ್ಪ ದೂರದಲ್ಲೇ ಇದೆ, ನೋಡ್ಬೋದು.
ఏ ఫోన్ చేయ ఒకసారి రఫీ.
ಇದು ಬಂದ್ಬಿಟ್ಟು ಧನುಷ್ಕೋಡಿ ಲೈಟ್ ಹೌಸ್. ಒಳಗ್ ಬಿಡ್ತಾ ಇದಾರೆ ಇಲ್ಲೂ ಕೂಡ, ನೋಡೋಣ. ನೋಡ್ಬೋದು ಇಲ್ಲಿ ಇರೋ ಜನಗಳು ಇಲ್ಲಿ ಇರಬೇಡಿ ಅಂತ ಹೇಳಿದ್ರು ಇಲ್ಲಿ ಇರ್ತಾ ಇರೋದು ಇವರು. ಮೀನ್ಸ್ ನಮ್ಗೆ ಇಲ್ಲೇ ಚೆನ್ನಾಗಿದೆ ಅಂದ್ಬಿಟ್ಟು ಈ ಜಾಗದಲ್ಲಿ ಸ್ಟೇ ಮಾಡ್ತಾ ಇರೋದು. ನೋಡ್ಬೋದು ಗುಡ್ಸ್ಲು ಹಾಕೊಂಡು ಹೆಂಗಿದ್ದಾರೆ ಅಂದ್ಬಿಟ್ಟು ಇಲ್ಲಿ. ಮೀನ್ಸ್ ಗೌರ್ಮೆಂಟ್ ಪರ್ಮಿಷನ್ ಇನ್ನೂ ಕೊಟ್ಟಿಲ್ಲ ಅವ್ರಿಗೆ ಇಲ್ಲಿ ಪ್ರಾಪರ್ ಆಗಿ ಸ್ಟೇ ಮಾಡೋಕ್ಕೆ. ಇನ್ನೊಂದು ವಿಷಯ ಏನಂದ್ರೆ ಆ ಕಡೆ ನೀರೇ ಇಲ್ಲ, ಫುಲ್ ಕಮ್ಮಿ ಆಗಿದೆ. ಈ ಕಡೆ ಮಾತ್ರ ನೀರಿದೆ. 3 ಸೈಡ್ ಸಿ ಅಂತೀವಿ, ಒಂದ್ ಸೈಡ್ ಫುಲ್ ಇದಾಗ್ಬಿಟ್ಟಿದೆ.
ನೋಡಿದ್ರೆ ನಾವು ಧನುಷ್ಕೋಡಿಗೆ ಬಂದು ರೀಚ್ ಆಗ್ಬಿಟ್ವಿ. ಎಷ್ಟು ಗಾಡಿಗಳು ನಿಂತಿದೆ ನೋಡ್ಬೋದು ನೀವು, ಸಿಕ್ಕಾಪಟ್ಟೆ ಗಾಡಿ ಇದೆ. ನಿಮಗೆ 360 ವ್ಯೂ ತೋರಿಸ್ತೀನಿ ಆಮೇಲೆ, ನೆಕ್ಸ್ಟ್ ಲೆವೆಲ್ ಇರುತ್ತೆ. ಹಾಯ್, ಸಿಕ್ಕಾಪಟ್ಟೆ ರಶ್ ಇದೆ. ಇಚ್ಚಂಡಿ ಬ್ರೋ, thank you bro. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಎಷ್ಟು ಕ್ಯೂಟ್ ಆಗಿ ಫ್ರೆಂಡ್ ಗ್ಯಾಂಗ್ ಅಂದ್ರೆ ಹಿಂಗಿರ್ಬೇಕು. ಅವರು 9 ದಿನದಿಂದ ಟ್ರಿಪ್ ಮಾಡ್ತಾ ಇದಾರಂತೆ, ಎಷ್ಟು ಖುಷಿ. ಆದ್ರೆ ಫ್ರೆಂಡ್ ಜೊತೆ ಬಂದ್ರೇನೆ ಬೇರೆ ವೈಬು. ಸಿಕ್ಕಾಪಟ್ಟೆ ಸಖತ್ತಾಗಿ ಅವರು ಆರಾಮಾಗಿ ಎಂಜಾಯ್ ಮಾಡ್ತಾ ಇದಾರೆ. ನಾವು ಇಲ್ಲಿ ಆರಾಮಾಗಿದ್ದೀವಿ. ಇಲ್ಲಿ ಬಂದ್ಬಿಟ್ಟು ಕರೆಕ್ಟಾಗಿ ನಾವು ಧನುಷ್ಕೋಡಿಗೆ ಬಂದ್ಬಿಟ್ಟಿದೀವಿ, ಆಲ್ರೆಡಿ ರೀಚ್ ಆಗಿದ್ದೀವಿ. ಇನ್ನೇನು ಅಲ್ಲಿ ಹೋಗ್ಬೇಕು ನಿಮ್ಗೆ. ವಾವ್, ಇದು ಎಂಜಾಯ್ ಮಾಡೋದು, ನೇಚರ್ ಎಂಜಾಯ್ ಮಾಡೋದೇ ಒಂಥರ ಸುಖ, ಮಸ್ತಾಗಿದೆ. ಹಿಂಗೆ ನೋಡಿ ಗ್ಯಾಂಗ್ ಇವ್ರದ್ದು ಮಸ್ತ್ ಗ್ಯಾಂಗ್, ಎಲ್ಲಾ ಫೋಟೋಗಳು ಇಟ್ಕೊಂಡು ಆರಾಮಾಗಿ ಜಾಲಿಯಾಗಿದ್ದಾರೆ. ಅಣ್ಣ ಅಂದ್ರು ಹಾಯ್ ಚಪ್ಪಣ್ಣ. ಫೈನಲಿ ನಾವು ಬಂದ್ಬಿಟ್ಟು ಧನುಷ್ಕೋಡಿ ಹತ್ರ ಬಂದು ರೀಚ್ ಆಗ್ಬಿಟ್ವಿ. ತುಂಬಾ ಖುಷಿ ಆಗ್ತಾ ಇದೆ ಇಲ್ಲಿ ಬಂದು ರೀಚ್ ಆಗಿದ್ದು. ಕನ್ಸು ನನ್ಸಾಗೋಯ್ತು. ಇವಾಗ ಇಲ್ಲಿ ಒಂದು ವಿಡಿಯೋ ಮಾಡಿ ನಿಮ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಬಿಡೋಣ. ಬಿಟ್ಟಿರ್ತೀನಿ ಆಲ್ರೆಡಿ ಆ ವಿಡಿಯೋ, ಈ ವಿಡಿಯೋ ಪೋಸ್ಟ್ ಆಗೋಷ್ಟಿಗೆ ಆ ವಿಡಿಯೋ ಬಂದ್ಬಿಟ್ಟಿರುತ್ತೆ. ನೋಡ್ಬೋದು ಮೂರ್ ಸೈಡು ನೀರಿದೆ, ಸೆಂಟ್ರಲ್ಲಿ ಧನುಷ್ಕೋಡಿ. ಇಲ್ಲಿ ಆ ಕೃಷ್ಣ ಇಕ್ಕಿದ ಒಂದು ಕಲ್ಲು ಎಲ್ಲಿದೆ ಅಂತ ಗೊತ್ತಿಲ್ಲ, ಅದಿದ್ರೆ ಹೋಗಿ 100% ವಿಸಿಟ್ ಮಾಡೋಣ, ಕೇಳೋಣ ಇಲ್ಲಿ ಎಲ್ಲಿದೆ ಅಂತ ನೋಡ್ಬಿಟ್ಟು ನಿಮಗೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ನೋಡಿದ್ರೆ ಆಲ್ ಇಂಡಿಯಾ ಟ್ರಿಪ್ ಅಲ್ಲಿ ನಾವೆಲ್ಲಿದೀವಿ ಅಂತ ನೋಡಿದ್ರೆ ಕರೆಕ್ಟ್ ಆಗಿ ಬಂದ್ಬಿಟ್ಟು ಧನುಷ್ಕೋಡಿಗೆ ಬಂದು ರೀಚ್ ಆಗ್ಬಿಟ್ಟಿದೀವಿ. ಇವತ್ತು ಬಂದ್ಬಿಟ್ಟು ರಾಮೇಶ್ವರಂ ಇಂದ ಧನುಷ್ಕೋಡಿಗೆ ಬಂದು ರೀಚ್ ಆಗಿದ್ದೀನಿ. ಇಲ್ಲಿ ನಮ್ ಕರ್ನಾಟಕ ಫ್ಲಾಗ್ ಹಾರಿಸ್ಬಿಟ್ಟು ಇಲ್ಲಿಂದ ಹೊರಡೋಣ ಬನ್ನಿ. ಕನ್ನಡವೇ ನಮ್ಮಮ್ಮ ಅವಳೆ. Funny gang. ಇವಾಗ ಇಲ್ಲಿಂದ ಹೊರಡುವ, ಧನುಷ್ಕೋಡಿಯಿಂದ ಇವಾಗ ಆ ಕಡೆ ಪ್ರಯಾಣ ಬೆಳೆಸೋಣ. ಫ್ರೆಂಡ್ಸ್ ಜೊತೆ ಬಂದ್ರೆ ಇದೆಲ್ಲ ಎಂಜಾಯ್ಮೆಂಟ್ ಇರುತ್ತೆ. ಪ್ಯಾಂಟ್ಗಳು ಎಳೆಯೋದು, ಶರ್ಟ್ಗಳು ಎಳೆಯೋದು ಎಲ್ಲ ಮಾಡ್ತಾರೆ.
ಇಲ್ಲಿ ನೋಡಿದ್ರೆ ಜನಗಳು ಸಿಕ್ಕಾಪಟ್ಟೆ ಜನ ಇದ್ದಾರೆ. ಧನುಷ್ಕೋಡಿಯಲ್ಲಿ ಎನಿ ಟೈಮು ಜನ ಇರ್ತಾರೆ. ಹಾವು ನೋಡಕ್ಕೆ ಒಂಥರ ಮಜಾ. ಫೈನಲಿ ಬಂದು ರೀಚ್ ಆಗಿದ್ದೀನಿ. ಅವ್ರು ಕರೀತಾ ಇದಾರೆ, ಬನ್ನಿ ಹೋಗೋಣ.
నాకేం కాదు.
పోయి ఆల మీద ఎక్కారు మొట్టలు నడిపిస్తారు పంచాయతీ.
వాళ్ళు ఆల్రెడీ వేసుకుంటారు.
ಮಣ್ಗಳೆಲ್ಲ ಎಸ್ಕೊಂತ ಅವ್ರವ್ರ ಮೇಲೆ ಬರ್ತೀರಾ ಬರಲ್ಲ ಇವಾಗ ನೀನು ಅಂತ.
కొట్టినా నేను కొట్టాను రా. నేను ఇట్లా మజాక్ అస్సలు ఆడా, నేను అస్సలు ఆడా, నేను మజాక్ ఇస్తాండి.
ఏ కొట్టుకున్నాం మాకు. అన్న వీడియోస్ ఇస్తున్నావా?
ಏನ್ ಕಾದನ ಗ್ಯಾಂಗ್ ನೋಡಿದ್ರೆ ನಾನು ಇವಾಗ ನಮ್ ಗ್ಯಾಂಗ್ನ ಮಿಸ್ ಮಾಡ್ಕೊಂತ ಇದ್ದೀನಿ.
అన్న వద్దు.
ಇವಾಗ ಅವ್ರ ಜೊತೆನೆ ಬಂದಿದ್ದು ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಒಂದೊಂದು ವೈಬು. ವಿನೋತ್ ಮೀನ್ಸ್ ನನ್ನ ಚೈಲ್ಡ್ಹುಡ್ ಗ್ಯಾಂಗು ವಿನೋತ್ ಅವರೆಲ್ಲ ಇದ್ದಿದ್ರೆ ಸಗದಾಗಿರೋದು. ವಿನೋತ್, ಸಂಕೇತು, ಚಂದನು ಮಸ್ತಾಗಿದ್ದಿರೋದು. ಹೆಂಗ್ ಎಂಜಾಯ್ ಮಾಡ್ತೀವಿ ಸೇಮ್ ಅದೇ ತರನೇ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ. ಇವಾಗ ಇಲ್ಲಿಂದ ಇನ್ನೊಂದ್ ಸ್ವಲ್ಪ ಹೊತ್ತು ಅವರೆಲ್ಲ ಮುಗಿಸ್ಕೊಂಬರ್ಲಿ. ಬ್ಯಾಗು ಅವ್ರ ಇದು ಬ್ಯಾಗ್ ಎಲ್ಲ ಅವ್ರ ಕಾರಲ್ಲೇ ಇಕ್ಕಿದ್ದೀನಿ. ಇಲ್ಲಿಂದ ಹೋಗುವಾಗ ನಿಮಗೆ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿಂದ ನೋಡ್ಬೋದು ಧನುಷ್ಕೋಡಿ ಹೆಂಗ್ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಪ್ರೇಮಿಕಡು ಇಲ್ಲಿಂದ ಬೀಚಿಂದ ನಡ್ಕೊಂಡ್ ಬಂದ್ಬಿಟ್ಟೆ. ನಡ್ಕೊಂಡ್ ಬಂದು ಇವಾಗ ಕಾರ್ ಕಡೆ ಹೊರಟಿದೀವಿ. ಯಾವ ಕಾರು ಮರ್ತೋದೆ ನಾನು, ಯಾವ ಕಾರು ಅಂತಾನೆ. ಕಾರ್ ಹತ್ರ ಹೋಗಿ ಅಲ್ಲಿಂದ ನಿಮಗೆ ಕಂಟಿನ್ಯೂ ಮಾಡ್ತೀನಿ. ಅವ್ರು ಡ್ರಾಪ್ ಕೊಟ್ಟಿರೋರು. ಅಂಟು ಚೆನ್ನಾಗಿ ಬರ್ತಾ ಇರ್ತೀನಿ ವಿಡಿಯೋದಲ್ಲಿ ಅನ್ಕೊಂಡಿದ್ದೀನಿ. ಹೆಂಗ್ ಬರ್ತೈತೋ ಗೊತ್ತಿಲ್ಲ ವಿಡಿಯೋ, ನೋಡುವ. ನೋಡಿ ಎಷ್ಟು ಕ್ಯೂ ಇದೆ ಗಾಡಿಗಳು. ಅರೆ ವಾ, ಸಿಕ್ಕಾಪಟ್ಟೆ ಜನ, ಜನ ಸಾಗರ. ಬ್ಯಾಗ್ ನಾನು ಅಲ್ಲೇ ಇಕ್ಕಿದ್ದು ಒಳ್ಳೇದಾಯ್ತು, ಇಲ್ಲಾಂದ್ರೆ ಭಾರ ಎತ್ಕೊಂಡು ಹೋಗ್ಬೇಕಾಗಿತ್ತು. ಅಣ್ಣ ಅವರು ಕಾರಲ್ಲೇ ಇಕ್ಕೊಂಡ್ಬಿಡು ಬ್ಯಾಗು ಅಂತ ಹೇಳಿದ್ರು. ಅಲ್ಲೇ ಇಕ್ಕೊಂಡು ಇವಾಗ ಅವ್ರು ಬಂದ್ಬಿಟ್ಟು ಎಲ್ಲೋ ಹೇಳಿದ್ರು ಪಾಂಡಿಚೇರಿ ಕಡೆ ಹೊರಟಿದ್ದಾರೆ. ಮೀನ್ಸ್ ನಾನು ಬಂದ್ಬಿಟ್ಟು ಮಧುರೈ ಕಡೆ ಹೊರಟಿದ್ದೀನಿ. ಹೋಗೋ ದಾರಿಯಲ್ಲಿ ನೋಡೋಣ, ಇಳ್ಕೊತೀನಿ. ಜೈ ಆಂಜನೇಯ. ಹೊರಟಿದೀವಿ ನಾವು ಇವಾಗ ಆನ್ the way. ನೋಡ್ಬೋದು ಎಲ್ಲರೂ ಕಾರಲ್ಲಿ ಕುತ್ಕೊಂಡಿದೀವಿ. ಹೇಳ್ತವ್ರೆ ಬ್ರೋ, ನನ್ನ ಅದನ್ನ ತಿರುಗಿಸ್ಬಿಟ್ಟೆ, ಅದಕ್ಕೋಸ್ಕರ ತಿರ್ಗಾ ಮಾಡಿದೆ. ಬನ್ನಿ ಹೋಗೋಣ. ನೋಡಿದ್ರೆ ನಾವು ಆ ಬ್ರಿಡ್ಜ್ ಕ್ರಾಸ್ ಮಾಡ್ತಾ ಇದೀವಿ. ನಿಮ್ಗೆ ಅವಾಗಲೇ ತೋರಿಸ್ತಾ, ಮೊನ್ನೆ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಅದೇ ಬ್ರಿಡ್ಜು. ಫುಲ್ಲು ಇವಾಗ 360 ವ್ಯೂ ಅಲ್ಲಿ ನೋಡುವಂತ್ರಿ ನೀವು. ನೋಡ್ಬೋದು ಹೇಗಿದೆ ಅಂದ್ಬಿಟ್ಟು. ಎಷ್ಟು ಬೋಟ್ಗಳಿದೆ ನೋಡಿ ಕೆಳಗೆ.
ಬಂದ್ಬಿಟ್ಟು ಈ ಟೀ ಶಾಪಲ್ಲಿ ಒಂದು ಸ್ಟಾಪ್ ಹಾಕಿದ್ದೀವಿ. ಇಲ್ಲಿ ಟೀ ಕುಡ್ಕೊಂಡು ಇಲ್ಲಿಂದ ಹೊರಡ್ತೀವಿ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ. ನಾನು ನೆಕ್ಸ್ಟ್ ಟರ್ನಿಂಗಲ್ಲಿ ಇಳ್ಕೊಂಬಿಡ್ತೀನಿ, ಯಾಕಂದರೆ ಮಧುರೈಗೆ ಹೋಗ್ಬೇಕು. ಇವ್ರು ಯಾವ ಕಡೆ ಹೋಗ್ತಾರೋ, ಅವರು ಪಾಂಡಿಚೇರಿ ಕಡೆ ಹೋಗ್ತವ್ರೆ, ನಾನು ಮಧುರೈ ಕಡೆ ಹೋಗ್ತಾ ಇದ್ದೀನಿ. ನಿಮಗೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಹೋದ್ರೆ ಟೀ ಕುಡಿತಾ ಇದ್ದೀವಿ. ನಾವು ಬಂದ್ಬಿಟ್ಟು ಟೀ ಕುಡಿದ್ಬಿಟ್ಟು ಹೊರಟಿದ್ದೀವಿ. ನಾನು ನೆಕ್ಸ್ಟ್ ಟರ್ನಿಂಗಲ್ಲಿ ಇಳ್ಕೊಂಬಿಡ್ತೀನಿ, ಯಾಕಂದರೆ ಅಲ್ಲಿಂದ ಮಧುರೈಗೆ ಆ ಕಡೆ ಹೋಗ್ಬೇಕು ನಾನು. ಅವ್ರು ಬಂದ್ಬಿಟ್ಟು ಪಾಂಡಿಚೇರಿ ಕಡೆ ಹೋಗ್ತವ್ರೆ. ಬ್ರೋ, ಇಬ್ರು చెప్పండి ಬ್ರೋ.
నాకు సిగ్గు. ఫోటో దింపుతారు కదా.
ಇವಾಗ ಏನಾಯ್ತು ಅಂದ್ರೆ, ಯಾರು ಈ ಹುಡ್ಗ ಅಂತ ಕೇಳಿದ್ರೆ ಇವ್ರು ಬಂದ್ಬಿಟ್ಟು ಹುಡುಗಿರಿಗೆ ಮಾತ್ರ ನಂಬರ್ ಕೊಡೋದಂತೆ. ದಯವಿಟ್ಟು ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
అడగని చెప్తారు తెలుసా, అందమైన అమ్మాయిలు ఎవరన్నా కామెంట్ పెడితే నా ఐడి ఇచ్చేసానంట.
ಇವಾಗ ಇಲ್ಲಿಂದ ಇವರು ಪಾಂಡಿಚೇರಿ ಕಡೆ ಹೊರಡ್ತಾ ಇದ್ದಾರೆ, ನಾನು ಬಂದ್ಬಿಟ್ಟು ಮಧುರೈ ಕಡೆ ಹೋಗ್ತಾ ಇದ್ದೀನಿ. 116 ಕಿಲೋಮೀಟರ್ ಇದೆ ಇಲ್ಲಿಂದ. Thank you bro, lift ಇಚ್ಚಿಂದಕ್ಕೆ.
Bye bro. Thank you, bye, happy journey.
Bye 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 bye. ಇಲ್ಲಿಂದ ಒಂದು ಸೆಲ್ಫಿ ತಗೊಂಡು ಇಲ್ಲಿಂದ ಹೊರಡ್ತೀವಿ. ಇನ್ನು ಫೈನಲಿ ನೋಡಿದ್ರೆ ಅವ್ರು ಬಂದ್ಬಿಟ್ಟು ಆ ಕಡೆ ಹೊರಟಿದ್ದಾರೆ, ನಾವು ಈ ಕಡೆಯಿಂದ ಹೊರಡ್ತಾ ಇದೀವಿ. Bye bro, bye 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 bye. ನೋಡಿ ಅವ್ರು ಹೋಗ್ತಾ ಇದ್ದಾರೆ. ಇವಾಗ ನಾವು ಹಿಂಗೆ ಸ್ಟ್ರೈಟ್ ಆಗಿ ಮಧುರೈ ಕಡೆ ಹೋಗ್ತಾ ಇದೀವಿ. ಅವ್ರು ಪಾಂಡಿಚೇರಿಗೆ ಬನ್ನಿ ಅಂತ ಕೇಳಿದ್ರು. ನಾನು ಬಂದ್ಬಿಟ್ಟು ಮಧುರೈಯಲ್ಲಿ ದೇವಸ್ಥಾನ ನೋಡಬೇಕು ಅಂತ ಹೇಳಿ ಇಳ್ಕೊಂಬಿಟ್ಟೆ. ಇವಾಗ ಇಲ್ಲಿಂದ ಹೋಗೋಣ, ಯಾವ್ದಾದ್ರು ಲಿಫ್ಟ್ ಸಿಕ್ಕಿದ್ರೆ ಖುಷಿ, ಕೇಳೋಣ ಯಾವ್ದಾದ್ರು ಸಿಗ್ಬೋದು, ಸಿಕ್ಕಿದ್ರೆ ಹೋಗೋಣ 100%. ಇಲ್ಲ ಸಿಕ್ಕಿಲ್ಲ, it's okay. ಬನ್ನಿ ಹಿಂಗೆ ನಡ್ಕೊಂಡು. ಇವತ್ತು ದಾಲ್ ಅಷ್ಟ ಅಣ್ಣವ್ರ ಜೊತೆನೇ ಇದ್ದೆ ಬೆಳಿಗ್ಗೆ ಬಿಟ್ಟಿದ್ದು. ಈಗ ಎಷ್ಟೊತ್ತು ಅರೌಂಡ್ ಇವಾಗ ಟೈಮ್ ಬಂದ್ಬಿಟ್ಟು 4 ಗಂಟೆ ಸಮಥಿಂಗ್ ಆಗ್ತಾ ಇದೆ. ಬೆಳಿಗ್ಗೆ ನನಗೆ ಅರೌಂಡ್ ಅವರು ಒಂದು 12 ಗಂಟೆಗೆ ಸಿಕ್ಕಿದ್ರು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ಅವ್ರ ಜೊತೆ ಇದ್ದಿದ್ದು, ಯಾಕಂದ್ರೆ ಚೆನ್ನಾಗಿ ವೈಬಲ್ಲೂ ಇದ್ರು. ಫ್ರೆಂಡ್ ಜೊತೆ ಹೇಗಿದ್ರೆ ಹೇಗಿರುತ್ತೆ ಅಂತ ಸೇಮ್ ಅವ್ರ ಜೊತೆನೂ ಹಾಗೆ ಅನ್ನಿಸ್ತು ನನಗೆ. ಫ್ರೆಂಡ್ಸ್ ಜೊತೆ ಇದ್ದಂಗೆ ಕೂಲಾಗಿ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಇವಾಗ ಒಂದು ಕಾಫಿ ಕುಡ್ಕೊಂಡು ಹಾಗೆ ಇವಾಗ ಮುಂದೆ ಹೊರಟಿದ್ದೀನಿ. ನೋಡೋಣ, ಹೋಗ್ತಾ ಹೋಗ್ತಾ ನಿಮ್ಗೆ ಕಂಟಿನ್ಯೂ ಮಾಡ್ತೀನಿ. ಒಂದು ಲಿಫ್ಟ್ ಸಿಕ್ಕಿದೆ. ಇವಾಗ ಅಣ್ಣ ಅವರು ಇಲ್ಲೇ ಪಕ್ಕದಲ್ಲಿ ಹೋಗ್ತಾರಂತೆ, ನಾವು ಎಲ್ಲರಿಗೂ ಹೋಗ್ತಾರೋ ಅಲ್ಲರ್ಗೂ ಹೋಗೋಣ ಬನ್ನಿ. ಇಲ್ಲಿಂದ ನೋಡ್ಬೋದು 116 ಕಿಲೋಮೀಟರ್ ಇದೆ ಪಾಂಡಿಚೇರಿ, ಸಾರಿ ಮಧುರೈ ಬಂದ್ಬಿಟ್ಟು. ಇವತ್ತು ಮಧುರೈಗೆ ರೀಚ್ ಆಗ್ತೀನಿ ಅನ್ಕೊಂಡಿದೀನಿ, ನೋಡೋಣ. ರೀಚ್ ಆದ್ರೆ ಖುಷಿ, ಇಲ್ಲ ಅಂದ್ರೆ ಇಲ್ಲ. ನಿಮ್ಗೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಬ್ರೋ ಹೆಸರು ಬಂದ್ಬಿಟ್ಟು ಸೂರ್ಯ ಅಂದ್ಬಿಟ್ಟು ಇವಾಗ ಲಿಫ್ಟ್ ಕೊಟ್ಟಿದ್ದಾರೆ. ಹೆಂಗಪ್ಪ ಅಂದ್ರಿಂಗ ನೀವು? ನಾ ಓಕೆ ಓಕೆ ಓಕೆ. ಇವಾಗ ಹೋಗ್ತಾ ಹೋಗ್ತಾ ನಿಮಗೆ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಬ್ರೋ ಬಂದ್ಬಿಟ್ಟು ಇಲ್ಲಿ ಬಿಟ್ಬಿಟ್ಟು ಹೊರಟಿದ್ದಾರೆ. ನಾವು ಇಲ್ಲಿಂದ ತಿರ್ಗಾ ನಮ್ಮ ಪ್ರಯಾಣ ಮುಂದುವರ್ಸೋಣ. ಲಿಫ್ಟ್ ಕೊಡ್ಕೊರಂಗ ಬ್ರೋ? ಹೆಂಗಪ್ಪ ಇನ್ಕ್ರಿಂಗ ಬ್ರೋ?
நான் அப்புறம் ஒரு 2 கிலோமீட்டர் போவேன்.
ಹೋದೋಣ. ಇವಾಗ ಇಳಿದ ತಕ್ಷಣ ಇನ್ನೊಂದು ಲಿಫ್ಟ್ ಸಿಕ್ಕಿದೆ. ಇಲ್ಲಿಂದ 2 ಕಿಲೋಮೀಟರ್ ಹೋಗ್ತಾರಂತೆ. ವಿಡಿಯೋನ ವಿಡಿಯೋ ಪನ್ಲ ಅಲ್ಲ.
அப்படியா? எனக்கு ஒன்றும் விளங்கலையே. இல்லை, இப்போ நீங்கள் உங்களுக்கு என்ன ஹெல்ப் பண்ணணும்?
ನಾನು ವಾಕ್ ಅಂಡ್ ಲಿಫ್ಟ್ ಪನ್ನಿನ್ಕರಣ. ಆಲ್ ಓವರ್ ಇಂಡಿಯಾ ನನ್ನ ಲಿಫ್ಟ್ ಕೇಟನ್ ಪೋಯಿನ್ಕರ.
ஆ சரி சரி சரி. இப்போ உங்களை ஒரு 2 கிலோமீட்டர் பாசிங் பண்ணி விடவா?
ಓಕೆನಾ?
வாங்க வாங்க, சும்மா ஒன்றும் பிரச்சனை இல்லை, வீடியோ.
ಓಕೆನಾ. ಇವಾಗ ಇಲ್ಲಿಂದ ಒಂದ್ 2 ಕಿಲೋಮೀಟರ್ ಲಿಫ್ಟ್ ಸಿಕ್ಕಿದೆ, ಬನ್ನಿ ಹೋಗೋಣ. ಇವಾಗ ನೋಡಿದ್ರೆ ಹೋಗ್ತಾ ಇದೀವಿ. ಉಂಗ ಪೇರ್ನ?
என் பேர் தினகரன்.
ತಿನಾರನ್.
தினகரன்.
ದಿನಗರನ್, ದಿನಗರನ್. ಓಕೆ, ನೈಸ್ ನೇಮ್ ನಾ, ನಲ್ಲಾಗದೆ பேரு. நீங்க எந்த ஊர்னா?
நமக்கு வந்து பக்கத்தில் வில்லேஜ், இப்போ ஒரு 2 கிலோமீட்டர்ல வந்து கண்ணண்டைன்ற கிராமம். கண்ணண்டை.
ಕಣ್ಣನ್.
கண்ணண்டை.
ಓಕೆನಾ.
கண்ணன், KANNANDI, Kannandai.
A Kannangai. ಇವಾಗ ಅಣ್ಣ ಅವರು ಇಲ್ಲೇ 2 ಕಿಲೋಮೀಟರ್ ವರ್ಗೂ ಬಿಡ್ತೀನಿ ಅಂದ್ರು. 2 ಕಿಲೋಮೀಟರ್ ವರ್ಗೂ ಅಣ್ಣ ಜೊತೆ ಹೋಗ್ತಾ ಇದೀವಿ. ನಿಮ್ಗೆ ಹೋಗ್ತಾ ಹೋಗ್ತಾ ನಾವು ಕಂಟಿನ್ಯೂ ಮಾಡ್ತೀವಿ. ಅಣ್ಣ ಅವರು ನನಗೆ ಹೆಲ್ಪ್ ಮಾಡಿದ್ದಾರೆ.
சரி, நல்ல ஓகே ஓகே, ரைட், okay.
thank ಯುನಾ, ಬಾಯ್ನಾ, ரொம்ப ಥ್ಯಾಂಕ್ಸ್ನಾ. ಇವಾಗ ಇಲ್ಲಿಂದ ಅವ್ರು ಪೆಟ್ರೋಲ್ ಹಾಕ್ಸೋಕೆ ಹೋಗ್ತಾವ್ರೆ. ಬನ್ನಿ, ನಾನು ನಿಮ್ಗೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಮಧುರ ಪಕ್ಕ ಪೋಯಿಂದ್ರಣ್ಣ, ನಿಂಗ ಇದನ್ನ ಪಕ್ಕ ಪೋಯಿಂದ್ರಣ್ಣ?
அந்த ரூட்ல தான் டோல்கேட் கிட்டே இறக்கிடுறேன்.
ಟೇಲ್
சத்திரக்குடி டோல்கேட்.
ಓಕೆನಾ. ಇವಾಗ ಅಣ್ಣ ಅವರು ನನ್ನ ಟೋಲ್ ಗೇಟ್ವರೆಗೂ ಇಳಿಸ್ತೀನಿ ಅಂತ ಹೇಳೋರು. ಹಿಂಗಂದು ಎவ்வளோ ಕಿಲೋಮೀಟ್ರ್ನಾ?
இங்கே வந்து ஒரு 10 கிலோமீட்டர்.
10 ಕಿಲೋಮೀಟ್ರ್. ಥ್ಯಾಂಕ್ಸ್ನಾ. ಬನ್ನಿ, ಇವಾಗ ಅಣ್ಣ ಅವ್ರ ಜೊತೆ ಹೋಗೋಣ. ಹೋಗ್ತಾ ಹೋಗ್ತಾ ನಿಮ್ಗೆ ಕಂಟಿನ್ಯೂ ಮಾಡ್ತೀನಿ. போலாண்ணா. ನಾವು ನೋಡಿದ್ರೆ ಲಿಫ್ಟ್ ಸಿಕ್ಕಿದೆ. ಉಂಗ ಪೇರ್ನಾ?
என் பேர் தியாகராஜன்.
ತ್ಯಾಗರಾಜನ್. ಇವಾಗ ಅಣ್ಣ ಹೆಸರು ಬಂದ್ಬಿಟ್ಟು ತ್ಯಾಗರಾಜನ್. ಇನ್ನ ಪನ್ನೋದ್ ನಾನು ಹಿಂಗ ಹಿಂಗ
நான் ஒர்க் பண்ணிட்டு இருக்கேன்.
ವರ್ಕಾನ ಇನ್ನಾನ?
Wall painting.
Wall painting. Okay. ಅಣ್ಣ ಬಂದ್ಬಿಟ್ಟು ಪೈಂಟರು ನಾ?
Advertisement, advertise.
Advertisement. Okay. ಅಣ್ಣ ಬಂದ್ಬಿಟ್ಟು ಅಡ್ವರ್ಟೈಸ್ಮೆಂಟ್ಗೆ ವಾಲ್ ಪೇಂಟ್ ಮಾಡ್ತಾರಂತೆ. ಇವಾಗ ಇಲ್ಲಿಂದ ಟೋಲ್ ಗೇಟ್ ವರ್ಗೂ ಬಿಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ಹೋಗೋಣ. ಅಲ್ಲಿಂದ ನಿಮಗೆ ತಿರ್ಗಾ ಕಂಟಿನ್ಯೂ ಮಾಡ್ತೀನಿ. ಅಣ್ಣ ಬಂದ್ಬಿಟ್ಟು ಟೀ ಕುಡಿಯಕ್ಕೆ ಕರ್ಕೊಂಡ್ ಬಂದವ್ರೆ. ಇದೇ ಗಾಡಿಯಲ್ಲೇ ಬಂದಿದ್ದು. ಇವಾಗ ಟೀ ಕುಡ್ಕೊಂಡು ಇಲ್ಲಿಂದ ಹೊರಡ್ತೀವಿ. ಸಮೋಸ. ಇವಾಗ ನೋಡಿದ್ರೆ ಇಲ್ಲಿ ಟೀ ಕುಡ್ಕೊಂಡು ಇಲ್ಲಿಂದ ಹೊರಡ್ತೀವಿ ಇನ್ನೊಂದು ಸ್ವಲ್ಪ ಹೊತ್ತಿಗೆ. ಅಣ್ಣಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸ್ತಾ ಇದ್ದೆ. ಸಬ್ಸ್ಕ್ರೈಬ್ ಆಯ್ತಲ್ಲ ನಾವು. ಅಣ್ಣ ಅವರೇ ಇವಾಗ ಕರ್ಕೊಂಡು ಹೋಗ್ತಾ ಇರೋದು. ಬನ್ನಿ, ನಿಮ್ಗೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿಂದ ಅವರು ಮೈನಾ, ಇಲ್ಲಿಂದ ಅವರು ಈ ಕಡೆ ಹೊರಡ್ತಾರೆ, ನಾವು ಈ ಕಡೆ ಹೊರಡೋಣ. ನಾನು ಬಂದ್ಬಿಟ್ಟು ಮಧುರೆ ಕಡೆ ಹೊರಡ್ತಾ ಇದ್ದೀನಿ. ಅವ್ರು ಬಂದ್ಬಿಟ್ಟು ಆ ಕಡೆ. ಅವರು ಪಾಪ ನನಗೋಸ್ಕರ ಇಲ್ಲಿವರೆಗೂ ಬಂದರು. ನಾನು ನಿಮ್ಗೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ ಯಾವ್ದ್ರಲ್ಲಿ ಲಿಫ್ಟ್ ಸಿಕ್ಕಿದ್ರೆ. ಇನ್ನೊಂದು ಲಿಫ್ಟ್ ಸಿಕ್ಕಿದೆ. ಇವಾಗ ಇಲ್ಲಿಂದ ನಾವು ಎவ்வளோ ದೂರ ಹೊರಡ್ಪೋರಿಂಗಣ್ಣ?
பைக்.
ஆமாண்ணா.
அதுக்கு மேலே உள்ள போயிடும்.
ஆமாம், ಸರಿ, ಹಂಗವ್ರಿಗೆ விட்டுருங்கண்ணா, ಪರವಾಗಿಲ್ಲ.
அவங்க படுத்து பண்ணி விட்டுருவாங்க.
ನೀ ಓಕೆ, ಇವಾಗ ಅವ್ರು ಎಲ್ಲರಿಗೂ ಹೋಗ್ತಾರೋ ಅಲ್ಲರ್ಗೂ ಹೋಗೋಣ. ಅಲ್ಲಿಂದ ನಿಮ್ಗೆ ಕಂಟಿನ್ಯೂ ಮಾಡ್ತೀನಿ. என்னண்ணா?
கல்யாண சுந்தரம்.
ಕಲ್ಯಾಣ ಸುಂದರ. ಇದೇ ಊರಣ್ಣ? ಅಣ್ಣವರು ಇಲ್ಲೇ ಇಳ್ಕೊಂತಾರೆ.
எங்கேருந்து வரீங்க?
ಇವಾಗ ನಾವು
எங்கேருந்து வரீங்க?
ನಾವು வந்துட்டு கன்னியாகுமரிಯಿಂದ ஸ்டார்ட் பண்ணிக்கிறோம் இந்த ட்ரிப்பை. பெங்களூர் எங்களது நேட்டிவ் வந்துட்டு.
ஏன் நேற்று பெங்களூரா?
ಹಾಂ, ಬ್ಯಾಂಗ್ಳೂರ್.
கன்னியாகுமரி அங்கேருந்து நடந்தாவா?
நடந்து ಲಿಫ್ಟ್ ಕೇட்டேನೆ.
ಇಲ್ಲಿಂದ ನೋಡಿದ್ರೆ ವಾಯ್ಸ್ ಬಂದ್ಬಿಟ್ಟು ಕರಪ್ಟ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ஏன் அப்ப இங்கே
ಇವಾಗ ಅಣ್ಣ ಅವರು ಎಲ್ಲಿಗೆ ಹೋಗ್ತಾ ಇದೆಯಾ ಏನು ಅಂತೆಲ್ಲ ಕೇಳಿದ್ರು. ಇಲ್ಲಿಂದ ಎಷ್ಟು ಕಿಲೋಮೀಟ್ರು ಅಂತ ನೋಡಿದೆ. ಅಲ್ಲಿಂದ ಒಂದು 97 ಕಿಲೋಮೀಟ್ರ್ ಏನೋ ಇತ್ತು. ಹಾಗೆ ಹೋಗ್ತಾ ಇದ್ವಿ. ಅಣ್ಣ ಇವಾಗ ಇಳಿಸ್ತೀನಿ ಅಂತ ಹೇಳಿದ್ರು. ಇಲ್ಲೇ ಒಂದು ಸ್ವಲ್ಪ ದೂರ ಹೋಗ್ಬಿಟ್ಟು ಅವ್ರು ಅದೇ ಊರು ಲೋಕಲ್ ಅಂತೆ ಅಂತ ಹೇಳಿದ್ರು. ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಮಾತಾಡ್ಸ್ಕೊಂಡ್ ಬಂದೆ ಅವ್ರ ಜೊತೆ. ನೋಡಿದ್ರೆ ವಾಯ್ಸ್ ಮಾತ್ರ ಹಾಳಾಗೋಗಿತ್ತು. ಇರಲಿ, ಬನ್ನಿ ಹೋಗೋಣ. ಇವಾಗ ನೋಡಿದ್ರೆ ಅಣ್ಣವ್ರು ಬಂದ್ಬಿಟ್ಟು ಇಳಿಸ್ಬಿಟ್ಟು ಹೊರಟಿದ್ದಾರೆ. ನಾನು ಇದೇ ರೂಟಲ್ಲಿ ಸ್ಟ್ರೇಟಾಗಿ ಹೋಗ್ಬೇಕು, ಅವ್ರು ಇಲ್ಲೇ ಅಂತೆ ಮನೆ, ಈ ಕಡೆನೇ ಹೋಗ್ತವ್ರೆ. ನಾವು ಬಂದ್ಬಿಟ್ಟು ಇಲ್ಲಿಂದ ಲಿಫ್ಟ್ ಕೇಳೋಣ. ಲಿಫ್ಟ್ ಕೇಳ್ಕೊಂಡು ಇಲ್ಲಿಂದ ಸ್ಟಾರ್ಟ್ ಮಾಡೋಣ, ನೋಡೋಣ ಯಾವ್ದಾರು ಸಿಗುತ್ತಾ ಅಂದ್ಬಿಟ್ಟು. ಓ, ಶರ್ಟ್ ಕೊಟ್ಟಿಲ್ಲ ಅಣ್ಣ ಅವರು. ಇರಲಿ, ನಮ್ಮ ಕೆಲಸ ನಾವು ಮಾಡೋಣ, ಹೋಗೋಣ. ಹೋಗ್ತಾ ಹೋಗ್ತಾ ನಿಮಗೆ ಕಂಟಿನ್ಯೂ ಮಾಡ್ತೀನಿ. ಇನ್ನು ಇಲ್ಲಿಂದ ಮಧುರೈಗೆ ಹೋಗ್ವಿ. ಇವತ್ತು ಮಧುರೈಗೆ ಹೋಗೋಕ್ಕಾಗಲ್ಲ ಅನ್ಕೋತೀನಿ, ನೋಡೋಣ. ಹಾಗೆ ಬರುವಾಗ ಇನ್ನೊಂದು ಲಿಫ್ಟು ಸಿಕ್ತು, ಈ ಅಣ್ಣ ಅವರೇ ಕೊಟ್ಟಿದ್ದು. ಆದರೆ ವಾಯ್ಸ್ ಮಾತ್ರ ಕ್ಲೀನಾಗಿ ಕೇಳಿಸ್ತಾ ಇದ್ದಿದ್ದ ಕಾರಣ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಈ ಅಣ್ಣ ಬಂದ್ಬಿಟ್ಟು ನನಗೆ ಒಂದು 20 ಕಿಲೋಮೀಟ್ರ್ ಡ್ರಾಪ್ ಮಾಡಿದ್ರು. ತುಂಬ ಖುಷಿ ಆಯಿತು. ಇವ್ರ ಜೊತೆ ಚೆನ್ನಾಗಿ ಮಾತಾಡ್ಕೊಂಡ್ ಬರ್ತಿದ್ದೆ. ಬರೋ ದಾರಿಯಲ್ಲಿ ಒಂದು ಆಕ್ಸಿಡೆಂಟು ಆಗಿತ್ತು. ಆಕ್ಸಿಡೆಂಟು ನಿಮಗೆ ಮುಂದೆ ಹಾಕ್ತೀನಿ ನೋಡಿ. ಅಲ್ಲಿ ಒಂದು ದೊಡ್ಡ ಆಕ್ಸಿಡೆಂಟ್ ಆಗಿದೆ. ಯಪ್ಪ, ಇಲ್ಲಿ ನೋಡಿದ್ರೆ ಸ್ಪಾಟ್ ಔಟ್ ಆಗಿದೆ ಇವಾಗ ಒಂದು ಆಕ್ಸಿಡೆಂಟು. ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ ನಿಮಗೆ. ನಾನು ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ ಕಂಟಿನ್ಯೂ ಮಾಡ್ತೀನಿ. ಒಂದು ದೊಡ್ಡ ಆಕ್ಸಿಡೆಂಟ್ ಆಗಿದೆ ಇಲ್ಲಿ. ಆ ಹುಡುಗ ಪಾಪ ಸ್ಪಾಟ್ ಔಟು. ಅವ್ರ ಮನೇಲಿ ಎಷ್ಟು ಬೇಜಾರಾಗ್ತಾರೋ ಏನೋ ಗೊತ್ತಿಲ್ಲ. ಇವಾಗ ಬರೋ ದಾರಿಯಲ್ಲಿ ಆಗಿದ್ದು. ಸರಿ, ನಾವು ಇಲ್ಲಿಂದ ಹೊರಡೋಣ, ಸಾಕು. ನೋಡಿದ್ರೆ ಸ್ಪಾಟ್ ಔಟ್ ಆಗಿದೆ. ಅವನು ತಲೆ ಕೂಡ ಇಲ್ಲ.
ನನಗೆ ವಾಮಿಟ್ ಬರೋ ಥರ ಆಗ್ತೈತೆ ಅದನ್ನ ನೋಡ್ಬಿಟ್ಟು. ಡೈರೆಕ್ಟ್ ಫೇಸ್ ಟು ಫೇಸ್ ಇಡ್ಸಿರುತ್ತೆ ಅಣ್ಣ, ಮೀನ್ಸ್ ಡೈರೆಕ್ಟ್ ಒಂದು ಇಡ್ಸಿರ.
மூஞ்சி ஃபுல்லா டேமேஜ்.
ಫುಲ್ಲ ಡ್ಯಾಮೇಜ್ ಗುರು. ಅದಕ್ಕೆ ಹೇಳೋದು ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸಿ ಅಂತ. ಇವಾಗ ನನಗ್ ದಿಕ್ ದಿಕ್ ಅಂತ ಇದೆ. ಇನ್ನು ನಿಧಾನವಾ ಪೋಲಾನ.
அவ்வளோதான்.
ಯಾಕಂದ್ರೆ ನಾನು ಅದಕ್ಕೆ ಎಲ್ಲಾ ಟೈಮು ಹೇಳೋದು ವಿಡಿಯೋಗಳಲ್ಲಿ, ದಯವಿಟ್ಟು ಹೆಲ್ಮೆಟ್ ಹಾಕೊಂಡು ಓಡಿಸಿ, ಹೆಲ್ಮೆಟ್ ಹಾಕೊಂಡು ಓಡಿಸಿ ಅಂತ. ನೋಡಿ, ಅವ್ರಿಗೆ ಆಕ್ಸಿಡೆಂಟ್ ಆಗಿರೋದ್ರಲ್ಲಿ ತಲೆ ರೋಟಿ ಗಲೀಜ ಎಲ್ಲ ಹಂಗೆ ಆಚೆ ಬರ್ತಾರೆ. ಉಳ್ಳಕ್ರದೆಲ್ಲ ಎಲ್ಲೋ ಒಂದಿಟ್ಟಿಲ್ಲ ನೋಡಿ.
அது ஒரு 22 இருக்கும்.
22 ನೋಡಿ, ನಮ್ಮ ಏಜ್ ಹುಡುಗನೇ. ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ ನನಗಂತೂ. ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. ಕಂಪ್ಲೀಟ್ ಮಾಡ್ಬಿಟ್ಟು ನಾವು ಓಡಾದ್ಮೇಲೆ ನಿಮ್ಗೆ ಹೇಳ್ತೀನಿ ಅದ್ರ ಬಗ್ಗೆ. ಆದ್ರೆ ನನಗೆ ಇಲ್ಲಿ ಸ್ಟೇ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಂಬರ್ ಕೊಟ್ಬಿಟ್ಟು ಇಲ್ಲಿ ಸ್ಟೇ ಆಗು ಅಂತ ಹೇಳಿದ್ರು. ಇವಾಗ ಟೈಮ್ ಬಂದ್ಬಿಟ್ಟು 6 ಗಂಟೆ. ಬನ್ನಿ, ಸ್ಟೇ ಮಾಡ್ಬಿಟ್ಟು ಹೋಗೋಣ. ನಾ ನಂಬರ್ ಕುಡ್ಕೋ ಚೆನ್ನಾಗಿ உங்களுக்கு. ಹೆಂಗನ ಇರ್ಕರ್ದೆ. ಥ್ಯಾಂಕ್ಸ್ನಾ, ரொம்ப நன்றி. ಈ ಅಣ್ಣನೇ ನನಗೆ ಇವಾಗ ಲಿಫ್ಟ್ ಕೊಟ್ಟಿದ್ದು. ரொம்ப நன்றி ಅಣ್ಣ, ಥ್ಯಾಂಕ್ಸ್ನಾ ಹಿಂಗೆ ಅವ್ರು ಕೊಟ್ಟಂದಕ್ಕೆ. ಹೆಂಗಣ್ಣ thanks. ಓಕೆನಾ, thanks. Number வாங்கி ನಂಬರ್ ಕೊಡು, ಹಂಗೆ போயிட்டு ಹಿಂಗೆ ಇರು ಅಂತ ನಾನು. ಇನ್ನು ಅವ್ರು ನೋಡಿದ್ರೆ ಟೀ ಇಸ್ಕೊಟ್ಟಿದ್ದಾರೆ. ಟೀ ಕುಡಿದ್ಬಿಟ್ಟು ಟೆಂಟ್ ಹಾಕಿ ಮಲ್ಗೋಣ. ಇವಾಗ ನೋಡಿದ್ರೆ ನನಗೆ ಇವತ್ತು ನೈಟ್ ಸ್ಟೇ ಮಾಡಕ್ ಬಿಟ್ಟಿರೋದು ಸಾರ್ ಅವರೇ. ரொம்ப நன்றி ಸರ್, ನನಗೆ ಸ್ಟೇ பண்ண விட்டதுக்கு.
நன்றி. இது மாற்றுத்திறனாளிகளுக்கு நம்ம எல்லாருமா சேர்ந்து உதவி செய்கிறது வந்து ஒரு கடமை. அது நமக்கு எல்லாருக்கும் நல்லா இருக்கிறவங்களுக்கு ஒரு புண்ணியம். ஏதோ இறைவன் அவங்களுக்கு இந்த மாதிரி ஒரு குறைய கொடுத்தாலும் அதை குறையா நினைக்காம அவங்க வந்து ஒரு வில் பவரோட இது மாதிரி கிட்ட பயணம் பண்ணுறது வந்து நம்ம வரவேற்கத்தக்கது. நம்ம எல்லாருமா நல்லா இருக்கிற எல்லாரும் இது மாதிரி மாற்றுத்திறனாளிகளை அவங்க நம்ம மாற்றுத்திறனாளின்னு நினைக்காத அளவுக்கு அவங்கள என்கரேஜ் பண்ணுறது வந்து ஒவ்வொருடைய கடமையாக செஞ்சோம்னா அது நமக்கு புண்ணியம், அவங்களுக்கு ஒரு பவர் கூடும்.
ಸರಿ, Thank you sir. எனக்கு இந்த மாதிரி ஹெல்ப் பண்ணிருந்துக்கு, இங்கே ஸ்டே பண்ண விட்டுருந்துக்கு எனக்கு ரொம்ப ಖುಷಿ ಆச்சு.
நன்றி, அதாவது கடமை கடமை கடமை.
Thanks, thank you sir. ಇವಾಗ ಸಾರ್ ಬಂದ್ಬಿಟ್ಟು ಇಲ್ಲಿ ಮಲಗಬೇಡ, ಪರವಾಗಿಲ್ಲ, ಹೋಟ್ಲಲ್ಲೇ ಮಲಗು ನೀನು, ಅವ್ರ ಪಕ್ಕದಲ್ಲಿರೋದು ಅವ್ರದ್ದೇ ಹೋಟ್ಲಂತೆ, ಅಲ್ಲೋಗಿ ಸ್ಟೇ ಆಗು ಅಂತ ಹೇಳಿದ್ರು. ಬನ್ನಿ, ಅಲ್ಲೋಗಿ ಸ್ಟೇ ಆಗೋಣ.
ನೋಡಿದ್ರೆ ಈ ವಿಡಿಯೋ ಬಂದ್ಬಿಟ್ಟು ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದೀನಿ. ನಾನು ಮಾಡಿರೋ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಹೋಟ್ಲಲ್ಲಿ ಜನಗಳಿದಾರಂತೆ, ಆಮೇಲೆ ಹೋಗ್ಬಿಟ್ಟು ಅಲ್ಲಿ ಮಲಗಿಸ್ತೀನಿ ಅಂತ ಹೇಳಿದ್ರು. ಅಲ್ಲವರೆಗೂ ಇಲ್ಲೇ ಇರು ಅಂದರು. ಅದಕ್ಕೋಸ್ಕರ ಈ ವಿಡಿಯೋ ಇವಾಗಲೇ ಎಂಡ್ ಮಾಡ್ತಾ ಇದ್ದೀನಿ. ಜಯ ಆಂಜನೇಯ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Until signing off from Gagan Sanchari. Bye squad.